ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಅದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗುತ್ತೆ. ಎವ್ರಿ ವಿಡಿಯೋದಲ್ಲಿ ನಾನು ಇದನ್ನ ಮೆನ್ಷನ್ ಮಾಡ್ತಾ ಇರ್ತೀನಿ. ಜೊತೆಗೆ ನಮ್ಮಲ್ಲಿ ಇಲ್ಲಿ ನಿಮ್ಗೆ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಜೊತೆಗೆ ನಾನು ನಮ್ಮ ಸಮಸ್ತ ನಾಡಿನ ಜನತೆಗೆ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕೂ ಮುಂಚೆ ಇನ್ನೊಂದು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ದಕ್ಕೂ ಕರೆಯೋರು ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆದಾಗಲೂ ಕೂಡ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಇರ್ತಾ, ನಂಬರ್ಗೆ ಕಾಲ್ ಮಾಡಿ ನೇರವಾಗಿ ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಸೆಲೆಕ್ಷನ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಆದ್ರೆ 50,000 ರೂಪಾಯಿವರೆಗೂ ಎಲ್ಲ ವೆರೈಟೀಸು ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ಈ ಶಾಪ್ನಲ್ಲಿ ನಿಮಗೆ ಆರಿ ವರ್ಕ್ಸು, ಬ್ಲೌಸ್ ಸ್ಟಿಚಿಂಗ್ ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ. ಬಟ್ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ 2,000 ರೂಪಾಯಿಂದ 3,000 ರೂಪಾಯಿ ಒಳಗಡೆ ಏನ್ ಐಟಮ್ ಬರುತ್ತೆ ಆ ಐಟಮ್ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ನೋಡೋಣ ಬನ್ನಿ.
Okay sir.
ನೋಡಿ, ಈಗ ಸ್ಟಾರ್ಟಿಂಗ್ ಅಲ್ಲೇ ನಾನು ನಿಮ್ಗೆ ಬ್ಲೌಸ್ ವರ್ಕ್ ಮಾಡೋದನ್ನ ತೋರಿಸ್ತಾ ಇದೀನಿ. ನಾವು ತೋರಿಸ್ತಾ ಇರೋದು ಬರೀ ಶಾಂಪಲ್ ಮಾತ್ರ ಆಗಿರುತ್ತೆ.
Okay.
ಇದಕ್ಕೂ ದಾಟಿ ನೀವು ಬೇಕಾದ್ರೆ ಓನ್ ಆಗಿ ಡಿಸೈನ್ ತಂದ್ರು ಕೂಡ ಆ ಡಿಸೈನ್ ಕೂಡ ನಾವು ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾ ನೋಡಿ, ಬ್ಲೌಸ್ ಸ್ಟಿಚಿಂಗ್ ಬಂದು ನಮ್ಮ ಹತ್ರ 500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ madam.
Plain blouse stitching.
ಹೌದೌದು, ನಮ್ಮ ಹತ್ರ ಗೌನ್ ಸ್ಟಿಚಿಂಗ್ ಮಾಡ್ಕೊಡ್ತೀವಿ, ಡ್ರೆಸ್ ಸ್ಟಿಚಿಂಗ್ ಮಾಡ್ಕೊಡ್ತೀವಿ, ಈ ತರ ಎಲ್ಲಾ ವಿಧವಾದಂತಹ ಸ್ಟಿಚಿಂಗ್ ಕೂಡ ನಮ್ಮಲ್ಲಿ ಇರುತ್ತೆ ಅಂತ ಹೇಳ್ತಾ ಇದು blouse stitching madam.
Okay. Yes, Saanvi batik ಅಂತ ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ಅವೈಲಬಲ್ ಇದೆ.
Yes madam, Saanvi ಬಟ್ಟೆ. ಹೌದು,
ಸೊ ಇದೆಲ್ಲ ನೀವು ನೋಡ್ತಾ ಇದ್ರಲ್ಲ, ಆರಿ ವರ್ಕು, ಬ್ರೈಡಲ್ ಬ್ಲೌಸ್ ಸ್ಟಿಚಿಂಗ್ಸ್ ಎಲ್ಲ ಕೂಡ ಇಲ್ಲಿ ಮಾಡ್ಕೊಡ್ತಾರೆ. ಯಾರಿಗಾದ್ರೂ ಇನ್ ಕೇಸ್ ಆಲ್ರೆಡಿ ಸ್ಯಾರಿ ತೊಗೊಂಡಿದ್ರ ಅಂದ್ರೂ ಒಳ್ಳೆ ಬ್ಲೌಸ್ ಸ್ಟಿಚಿಂಗ್ ಮಾಡ್ಕೊಬೇಕು, ಬಟೀಕ್ ಟೈಪಲ್ಲಿ ಮಾಡಬೇಕು ಅಂದರೆ ಧಾರಾಳವಾಗಿ ಇಲ್ಲಿ ಬನ್ನಿ. ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ಗಳನ್ನ ನೀವು ನೋಡ್ಬೋದು. ಅಥವಾ ನೀವೇ ಏನಾದರೂ ಓನ್ ಆಗಿ ಡಿಸೈನ್ಸ್ಗಳನ್ನ ಪ್ರಿಂಟ್ರೆಸ್ಟಲ್ಲಿ ಅಥವಾ ಗೂಗಲಲ್ಲಿ ತೊಗೊಂಡಿದ್ರ ಅಂದ್ರೂ ಕೂಡ ನೀವು ತೊಗೊಂಬಂದು ಇಲ್ಲಿ ಕಸ್ಟಮೈಸೇಷನ್ ಮಾಡ್ಕೋಬೋದು. ಸೊ ಸೀರೆಗಳನ್ನ ನೋಡೋಣ ಸರ್.
ಎಸ್ ಮೇಡಮ್, ಸಾರಿಗಳು ತೋರಿಸ್ ನೋಡಿ. ಈ ಸಲ ಒಂದು 2000 ರುಪೀಸ್ಗೆ ಒಂದು ಎಕ್ಸಲೆಂಟ್ ಸಾರಿ ತಗೊಂಬಂದಿದ್ದೀನಿ.
ಆಹಾ.
ಬಹಳ ಚೆನ್ನಾಗಿದೆ, ವಿತ್ ಬಾಡಿ ಲೈನ್ಸು, ಬಾಡಿ ಬುಟ್ಟ ಬರುತ್ತೆ, ತುಂಬಾ ರಿಚ್ ಆಗಿದೆ. ಪಲ್ಲು ಕಾಂಟ್ರಾಸ್ಟ್ ಪಲ್ಲು, ಎಕ್ಸಲೆಂಟ್ ಲುಕ್ ಸಾರಿ ಮೇಡಮ್ ಇದು.
ಓಕೆ.
ಇದ್ರ ಬೆಲೆ ಬಂದು 2000 ರೂಪಾಯಿ ಆಗಿರುತ್ತೆ ನಿಮ್ಗೆ.
2000.
2000 ರೂಪಾಯಿ ತುಂಬಾ ಸೂಪರ್ ಐಟಮ್ ಮೇಡಮ್ ಇದು.
ಓಕೆ.
ಉಟ್ಟೋರಂತೂ ಬಹಳ ಖುಷಿ ಆಗ್ತಾರೆ. ಜೊತೆಗೆ ಇನ್ನೂ ಒಂದೇನಂದ್ರೆ ನಾವ್ ಇಲ್ಲಿ ಏನ್ ಹೇಳ್ತೀವಿ ಅದೇ ಬೆಲೆಗೆ ಸಾರಿ ಕೊಡ್ತೀವಿ, ಮಾತ್ ಚೇಂಜ್ ಮಾಡಲ್ಲ.
ಓಕೆ.
ನೀವು ಬಂದು ಟೆಸ್ಟ್ ಮಾಡ್ಬೋದು ಬೇಕಂದ್ರೆ.
ಎಸ್, ಮಾರ್ಕೆಟಲ್ಲಿ ಒಂದು ಸ್ವಲ್ಪ ನಡೆಯುತ್ತೆ.
ಹೌದು
ವಿಡಿಯೋದಲ್ಲಿ ಒಂದು ಪ್ರೈಸು, ಅಂಗಡಿಗೆ ಬಂದರೆ ಇನ್ನೊಂದು ಪ್ರೈಸ್ ಇರುತ್ತೆ. ಸೊ ಅಂಥ ವಿಷಯ ಇಲ್ಲಿ ನಡೆಯಲ್ಲ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಭರವಸೆ ಕೊಡ್ತೀನಿ. ಯಾವ ಊರಿಂದ ಬೇಕಾದ್ರೂ ನೀವು ಇಲ್ಲಿ ಬಂದು ಚೆಕ್ ಮಾಡ್ಬೋದು.
ಹೌದು,
ಬರೋಕ್ಕೆ ಮುಂಚೆ ಒಂದ್ಸತಿ ಕಾಲ್ ಮಾಡಿಬಿಟ್ಟು ಬಂದರೆ ಇನ್ನೂ ಬೆಸ್ಟ್ ಅಂತ ಹೇಳ್ತೀನಿ. ಯಾಕಪ್ಪ ಅಂದರೆ ಇಲ್ಲಿ ಸರ್ ಹೇಳ್ದಂಗೆ ತುಂಬ ಜನ ಕನ್ಫ್ಯೂಷನ್ ಮಾಡಿಬಿಡ್ತಾರೆ.
ಕನ್ಫ್ಯೂಷನ್ ಮಾಡ್ತಾರೆ.
ಆ್ಯಂಡ್ ನಿಮಗೆ ಆ ಥರ ಏನೂ ರೀತಿಯಾದ ಲೈಕ್ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗದೇ ಇರಬೇಕು ಅಂದರೆ ಒಂದು ಕಾಲ್ ಮಾಡಿಬಿಟ್ಟು ಒಂದು ವಿಸಿಟ್ ಮಾಡಿದ್ರೆ ಬೆಸ್ಟ್ ಅಂತ ಹೇಳ್ತೀನಿ.
ಹೌದು, ಖಂಡಿತವಾಗಿಯೂ ಬನ್ನಿ, ನಾವು ನಿಮ್ಗೋಸ್ಕರನೇ ಕಾಯ್ತಾ ಇರ್ತೀವಿ.
ಇನ್ನು ಕೂಡ ಕಲೆಕ್ಷನ್ಸ್.
ನಿಮ್ಮ ಬರುವಿಕೆಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀವಿ. ಬನ್ನಿ, ಒಂದು ಒಳ್ಳೆ ಸೆಲೆಕ್ಷನ್ ಸಾರಿ 2000 ರೂಪಾಯಿನಲ್ಲಿ ಕೊಡ್ತಾ ಇದೀನಿ, ಬನ್ನಿ ಖರೀದಿ ಮಾಡಿ.
ಎಸ್, ಈ ಸೀರೆ ಯಾರಿಗಾದ್ರು ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ಕೂಡ ತೊಗೊಂಡು ಇವ್ರಿಗೆ ವಾಟ್ಸಪ್ ಮಾಡಿದ್ರೆ ಅಂದರೆ ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಕೂಡ ಅವೈಲೇಬಲ್ ಸರ್.
ಮೇಡಮ್ ನೋಡಿ, ಒಂದು 2300 ರೂಪಾಯಿ ರೇಂಜಲ್ಲಿ ಒಂದು ಸೂಪರ್ ಅಂತಂದ್ರೆ ಟಿಶ್ಯೂ ಸಾರಿ, ತುಂಬಾ ಸಾಫ್ಟ್ ಮೆಟೀರಿಯಲ್.
ಎಸ್, ಚಾನಲ್ ಫೇವ್ರೇಟ್ ಇದು.
ಎಸ್, ಕೆಲವ್ರು ಅನ್ಕೊಂಡ್ಬಿಡ್ತಾರೆ ಹಾರ್ಡ್ ಆಗಿದೆ ಅಂತ. ಆಕ್ಚುಲಿ ಹಾರ್ಡ್ ಇಲ್ಲ ಸಾರಿ, ಇದು ತುಂಬಾ ಅಂದ್ರೆ ತುಂಬಾ ಸಾಫ್ಟ್ ಆಗಿದೆ ಸಾರಿ, ತುಂಬಾ ಅಂದ್ರೆ ತುಂಬಾ ಸಾಫ್ಟ್, ಅಷ್ಟು ವೆರೈಟಿ ಆಗಿದೆ ಸಾರಿ ಇದು.
ತುಂಬ ಸಾಫ್ಟ್.
2300 ರೂಪಾಯಿ, ಸೂಪರ್ ವರ್ತಿ tissue sari,
So friends, tissue silk ಬಂದ್ಬಿಟ್ಟು ಇವಾಗ ಟ್ರೆಂಡಲ್ಲಿ ಇರೋದ್ರಿಂದ ತುಂಬ ಜನ ಕೇಳ್ತಾ ಇರ್ತಾರೆ.
ಮಸ್ತಾಗಿದೆ ಸಾರಿ. ಕಲರ್ಸ್ ಅಂತೂ ಸೂಪರ್ ಆಗಿದೆ, ಕಲರ್ಸ್ಗಳು ಸಖತ್ತಾಗಿದೆ,
ಆ್ಯಂಡ್ ಎಷ್ಟೋ ಜನ ಬಂದ್ಬಿಟ್ಟು ಒಳ್ಳೆ ಟಿಶ್ಯೂ ಸಿಲ್ಕ್ ಸ್ಯಾರಿ ನೋಡಬೇಕು, ಬಡ್ಜೆಟ್ ಫ್ರೆಂಡ್ಲಿ ಆಗಿರಬೇಕು ಅಂತ ಕೇಳ್ತಿರಲ್ಲ, ನಿಮಗೆ ಬಂದ್ಬಿಟ್ಟು ಶುಭಲಕ್ಷ್ಮಿ ಸಿಲ್ಕ್ಸ್ನ ನಾನು ಕಣ್ಣು ಮುಚ್ಕೊಂಡು ರೆಕಮೆಂಡ್ ಮಾಡ್ತೀನಿ. The best collections ಇಲ್ಲಿ ಅವೈಲೇಬಲ್ ಇದೆ. ಟಿಶ್ಯೂ ಸಿಲ್ಕ್ ಎಲ್ಲ ಬಂದ್ಬಿಟ್ಟು ಸೂಪರ್ ಅಫೋರ್ಡಬಲ್ ಪ್ರೈಸ್ ಇಂದನೇ ನಿಮಗೆ ಶುರು ಆಗುತ್ತೆ.
ಮಸ್ತ್ ಇದೆ ಮೇಡಮ್ ಸೆಲೆಕ್ಷನ್.
ಸರ್ ಹೇಳ್ದಂಗೆ ಕ್ವಾಲಿಟಿ ಮೇಲೆ ಕಾಂಪ್ರಮೈಸೇ ಆಗಿಲ್ಲ, ಅಷ್ಟು ಚೆನ್ನಾಗಿದೆ.
ಡಿಸೈನ್ ನೋಡಿ, ಕೆಲವರು ಅನ್ಕೊಂಡ್ಬಿಡ್ತಾರೆ ಅಯ್ಯೋ ಇದನ್ನ ಕಾಸ್ಟ್ಲಿ ಅಂತ.
ಎಸ್. ಹ್ಞೂ
ದಯವಿಟ್ಟು ಇಲ್ಲ, ಟಿಶ್ಯೂನಲ್ಲಿ ನಿಮಗೆ 1400, 1200 ಇದೆ.
ಹ್ಞೂ
ಯಾಕಂತಂದ್ರೆ ಇದರಲ್ಲಿ ಸಾಫ್ಟ್ ಇಂದ ಟಿಶ್ಯೂನಲ್ಲಿ ಸಾಕಷ್ಟು ವೆರೈಟಿ ಬಂದ್ಬಿಟ್ಟಿದೆ.
ಹಾಂ, correct.
ನೀವು Quality feel ಮಾಡಿ, ಈ ಸಾಫ್ಟ್ನೆಸ್ ಫೀಲ್ ಮಾಡಿ ಬಿಡಿ.
<laughs>
ಇದು ನಿಮ್ಗೆ ಒಂಥರ ಸಿಂಥೆಟಿಕ್ಸ್ ಇರೋ ತರ ಹಬ್ಳುತ್ತೆ ಹಂಗೆ ಸಾರಿ, ಅಷ್ಟು ಚೆನ್ನಾಗಿದೆ ಸಾರಿ ಇದು.
ಓಕೆ
ಬೆಲೆನೂ ಕೂಡ ನಿಮಗೆ 2300 ರೂಪಾಯಿ.
ಓಕೆ. ಸೊ ಫ್ರೆಂಡ್ಸ್, ಈ ಸೀರೆಗಳ ಯಾವ್ದಾದ್ರು ಇಷ್ಟ ಆಯಿತು ಅಂದರೆ ಈಗಲೇ ಬಂದು ನೋಡಿ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಷ್ಟು ಚೆನ್ನಾಗಿದೆ ಸಾರಿ. ರೂಪಾಯಿ ಹೆಂಗಿದೆ ಐಟಮ್ ಅಂತಂದ್ರೆ ಸಖತ್ತಾಗಿದೆ, ಸೂಪರ್ ಐಟಮ್.
<laughs> Yes
2400 ರೂಪಾಯಿ ಧಮಾಕ ಐಟಮ್.
so friends, ನೋಡ್ತಾ ಇದ್ರಲ್ಲ, 2400 ರುಪೀಸ್ಗೆ ಸರ್ ಹೇಳ್ದಂಗೆ super quality affordable price saree.
look observe ಮಾಡಿ ಹೆಂಗಿದೆ ಅಂತ. ಎಲ್ಲ ಫ್ರೆಶ್ ಸ್ಟಾಕ್ ಮೇಡಮ್, ಹಂಗೆ ಗರ್ಗರಿಯಾಗಿದೆ, ಬಿಸಿ ಬಿಸಿ ಮಸಾಲೆ ದೋಸೆ ಹಾಗೆ ಡಿಫರೆಂಟ್ ಆಗಿದೆ ಸಾರಿ ನೋಡಿ, ಸೂಪರ್ ಐಟಮ್.
<laughs>
ಬನ್ನಿ ಗರಿ ಗರಿ ಮಸಾಲೆ ದೋಸೆ ಕೊಂಡ್ಕೊಳ್ಳಿ, ಬಹಳ ಚೆನ್ನಾಗಿದೆ. 2400 ರೂಪಾಯಿನಲ್ಲಿ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಕುಟ್ಟು contrast sari.
Yes, so friends, ನೋಡ್ತಾ ಇದ್ರಲ್ಲ, ಕುಟ್ಟು ಕಾಂಟ್ರಾಸ್ಟ್ ಅಲ್ಲಿ ಎಷ್ಟು ಯುನೀಕ್ ಆಗಿರುವಂಥ ಕಲೆಕ್ಷನ್ಸ್ ಅವೈಲೇಬಲ್ ಇದೆ ಅಂತ.
ಬಟ್ಟೆ ಅಂತೂ ತುಂಬಾ ಸಾಫ್ಟ್ ಆಗಿದೆ ನೋಡಿ.
ಎಸ್, ಸೊ ಇದೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಅಂಡ್ ಬೆಸ್ಟ್ ಕಲೆಕ್ಷನ್ಸ್ ಇದಾಗಿರುತ್ತೆ.
ಕಲರ್ಸ್ ಅಂತೂ ನಮ್ಗೆ ಹೇಳಲಿಕ್ಕೆ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಕಲರ್ಸ್ಗಳು.
ಎಸ್, ಸೊ ಈ ಸ್ಯಾರಿ ಯಾವ್ದಾದ್ರು ನಿಮ್ಗೆ ಇಷ್ಟ ಆಯಿತು ಅಂದರೆ ಈಗಲೇ ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ಕಾಲ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ವಿಡಿಯೋ ಕಾಲ್ ಫೆಸಿಲಿಟಿ ಇದೆ ಅಲ್ಲ sir?
Yes madam, video call facilities ಇದೆ. ವಾಟ್ಸ್ಆಪ್ ಕಾಲ್ ಮಾಡ್ಬೋದು ನೀವು.
ಹಾಂ,
ನಿಮ್ಗೆ ಫೋಟೋಸ್ ಬೇಕಂದ್ರೆ ಕಳಿಸ್ಕೊಡ್ತೀವಿ. ನಿಮ್ಗೆ ಥ್ರೂಔಟ್ ವರ್ಲ್ಡ್ ವೈಡ್ ಶಿಪ್ಪಿಂಗ್ ಕೂಡ ಇದೆ.
ಎಸ್, ಈ ಸ್ಯಾರಿ ಏನಾದರೂ ಇಷ್ಟ ಆಯಿತು ಅಂದರೆ ಈಗಲೇ ಬಂದು ಪರ್ಚೇಸ್.
ನೆಕ್ಸ್ಟ್ ಒಂದು 2600 ರುಪೀಸಲ್ಲಿ ಒಂದು ಬಿಗ್ ಬಾರ್ಡ್ರು, ಒಂದ್ side small border, over all body ಬುಟ್ಟ ಬರುತ್ತೆ, ವಿತ್ ಲೈನ್ಸ್ ಕೂಡ ಇದೆ.
ಹಾಂ, okay, ಸೂಪರು.
ಈಗ ಟ್ರೆಂಡ್ ಲೈನ್ಸ್.
ಹಾಂ ಹಾಂ,
ಇದ್ರ ಬೆಲೆ ಬಂದು 2600 ರೂಪಾಯಿ ಮೇಡಮ್, 2600 ರೂಪಾಯಿ.
2600. ಓಕೆ
ಮಸ್ತ್ ಇದೆ ಐಟಮ್.
ಸರ್, ಇವಾಗ ಯೂಶಲ್ ಆಗಿ ಯಾವುದು ನಿಮ್ಮ ಹತ್ರ ಲೈಕ್ ಲೇಟೆಸ್ಟ್ ವರ್ಷನ್ಸ್ ಅದೆಲ್ಲ ನೀವು ತೊಗೊಂಬಂದ್ಬಿಡ್ತೀರಾ?
ಖಂಡಿತವಾಗಿ ಮೇಡಮ್.
ಹಾಂ, ಟ್ರೆಂಡಲ್ಲಿ.
ಯಾಕಂತಂದ್ರೆ ನಮ್ಮ ಕಸ್ಟಮರ್ಗೆ ನಾವು ಆಲ್ಮೋಸ್ಟ್ ಆಲ್ ಎಲ್ಲ ನ್ಯೂ ವೆರೈಟಿನೇ ಕೊಡ್ತೀನಿ.
ಹಾಂ, ಓಕೆ.
ನಾನು ಎವ್ರಿ ಡೇ ವಿಡಿಯೋ ಮಾಡೋದ್ರಿಂದ ಪ್ರತಿ ದಿವಸನೂ ನ್ಯೂ ವೆರೈಟೀಸ್ ಏನೇನು ಬರುತ್ತಾ ಎಲ್ಲ ವೆರೈಟೀಸ್ ನಾನು ತೋರಿಸ್ತಾನೆ ಹೋಗ್ತೀನಿ.
ಹ್ಞೂ, ಓಕೆ
ಅದಕ್ಕೋಸ್ಕರ ನಾನು ರಿಕ್ವೆಸ್ಟ್ಲಿ ಹಾರ್ಟ್ಫುಲ್ಲಿ ಕೇಳ್ಕೊಳ್ತೀನಿ, ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ. ನೋಡಿ, ಇದೆಲ್ಲ ಬಂದು ನಿಮಗೆ 2600 ರೂಪಾಯಿ ಆಗಿರುತ್ತೆ.
ಓಕೆ.
ಕಲರ್ಸ್ ಅಂತೂ ಸಖತ್ತಾಗಿದೆ ಮೇಡಮ್, ಒಂದಕ್ಕಿಂತ ಒಂದು super super items. Colours observe ಮಾಡಿ ಹೇಗಿದೆ ಅಂತ, ಎಲ್ಲ ಬ್ಯೂಟಿಫುಲ್ ಕಲರ್ಸ್,
ಎಸ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿ ಸೀರೆಗಳೆಲ್ಲ ಇದೆ ಅಂತ.
ಮಸ್ತಾಗಿದೆ ಕಲರ್ಸ್.
ನೀವೊಂದ್ಸತಿ ಬನ್ನಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ಖರೀದಿ ಮಾಡ್ಕೊಳ್ಳಿ. ವೆರೈಟೀಸು, ಕಲೆಕ್ಷನ್ಸು, ಡಿಸೈನ್ಸು ಎಲ್ಲನೂ ಬಂದ್ಬಿಟ್ಟು ಟಾಪ್ ನಾಚ್ ಅಂತಲೇ ಹೇಳ್ಬೋದು.
ಇದು ಬಂದ್ರೆ ನಿಮಗೆ 2600 ರುಪೀಸ್.
2600 ರುಪೀಸ್ಗೆ ಸಚ್ ಎ ವರ್ತಿ ಸ್ಯಾರೀಸ್ ಇದಾಗಿರುತ್ತೆ.
ತುಂಬಾ ಚೆನ್ನಾಗಿ ಸಖತ್ತಾಗಿದೆ ಮೇಡಮ್. ಸೆಲೆಕ್ಷನ್ಸ್ ಅಂತೂ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು, ಆ ತರ ಇದೆ. ಕಲರ್ಸ್ಗಳಂತೂ ಎಲ್ಲ super colours.
Okay, so friends, ಇದರಲ್ಲಿ ಯಾವ್ದಾದ್ರು ಸೀರೆ ಇಷ್ಟ ಆಯಿತು ಅಂದರೆ ಸಿಂಗಲ್ ಪೀಸ್ ಕೂಡ ನಿಮಗೆ ಕೊರಿಯರ್ ಸರ್ವಿಸ್ ಅವೈಲೇಬಲ್ ಇದೆ. ಯಾವ ಸೀರೆ ಬೇಕಾದರೂ ಬಂದು ಪರ್ಚೇಸ್ ಮಾಡಿ.
2800 ರೂಪಾಯಿ, 2800 ರೂಪಾಯಿ.
ಓಕೆ,
ಸಖತ್ item, super item, contrast wow ಅನ್ನೋ ತರ ಐಟಮ್ ಇದು.
so ಎಸ್, ಸೀರಿಯಸ್ಲಿ ಸೂಪರ್ ಆಗಿರುವಂಥ ಸೀರೆಗಳು.
ತುಂಬಾನೇ ಚೆನ್ನಾಗಿದೆ.
ಸೊ 2800 ರುಪೀಸ್ಗೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಅಂದ್ಬಿಟ್ಟು ನೀವು ನೋಡಿದ್ರೇ ಗೊತ್ತಾಗುತ್ತೆ.
2800 ಮಸ್ತ್ ಇದೆ ಮೇಡಮ್ ಸಾರಿ ಮಾತ್ರ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ, ಒಂದೊಂದು ಕಲರ್ ಕೂಡ ಸಖತ್ತಾಗಿ ಬರುತ್ತೆ.
ಬಿಗ್ ಬಾರ್ಡರು,
ಎಲ್ಲ ಬಿಗ್ ಬಾರ್ಡರ್. ಇವಾಗ ಇನ್ನೊಂದೇನಂದ್ರೆ ಟ್ರೆಂಡ್ ಇರೋದೇ big border.
Big border. ಹಾಂ,
Big border ಕಲರ್ಸ್ಗಳು ಅಬ್ಸರ್ವ್ ಮಾಡ್ಬೇಕು ಹೆಂಗಿದೆ ಕಲರ್ಸ್.
ಸೊ ಫ್ರೆಂಡ್ಸ್, ಇದು ಸೀರೆ ಉಡ್ಬೇಕು ಅಂದರೆ ಉಟ್ಕೊಳ್ಳಿ, ಇಲ್ಲ ಗೌನಾಗಿ ಮಾಡ್ಕೊಂತೀರ ಅಂದರೆ ಇಲ್ಲೇ ಸ್ಟಿಚಿಂಗ್ ಇದೆ.
ಹೌದು,
ಸಾನ್ವಿ ಬಟಿಕಲ್ಲಿ ನಿಮ್ಮ ಸೈಜ್ ಕೊಟ್ಬಿಟ್ರೆ ಸಾಕು, ಇದೇ ಸ್ಯಾರಿನ ಬಂದ್ಬಿಟ್ಟು ಬ್ಯೂಟಿಫುಲ್ ಆಗಿ ನಿಮಗೆ ಗೌನ ಕೂಡ ಸ್ಟಿಚ್ ಮಾಡಿಕೊಡ್ತಾರೆ. And mother daughter combo collections ಕೂಡ ಮಾಡ್ತಾರೆ. ಇನ್ ಕೇಸ್ ನಿಮ್ಗೆ ಏನಾದರೂ ಲೈಕ್ ಫ್ಯಾಮಿಲಿ ಅಕೇಶನ್ಸ್ ಇದೆ, ಸೊ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಬೇಕು ಅಂದರೆ ನಿಮಗೆ ಒಳ್ಳೆ ಮದರ್ ಡಾಟರ್ ಕಾಂಬೋ ಬರ್ತ್ಡೇ ಡ್ರೆಸ್ಸಸ್ಗಳೆಲ್ಲ ಸ್ಟಿಚ್ ಮಾಡಬೇಕು ಅಂದರೂ ಕೂಡ ನೀವು ಇಲ್ಲಿ ಬಂದು ಮಾಡಿಸ್ಕೊಬೋದು. ತುಂಬಾ ಬೆನಿಫಿಟ್ಸ್ ಇದೆ ನೀವು ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಖರೀದಿ ಮಾಡೋದ್ರಿಂದ. ಒನ್ಸ್ ನೀವು ನೋಡಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಯೂಶ್ವಲ್ ಆಗಿ ರೆಗ್ಯುಲರ್ ಆಗಿ ಆರಿ ವರ್ಕ್ ಹೊರಗಡೆ ನೀವು ಎಲ್ಲಿ ಎಷ್ಟು ಪರ್ಚೇಸ್ ಲೈಕ್ ಕಂಪ್ಯಾರಿಟಿವ್ಲಿ ಎಷ್ಟು ಸ್ಟಿಚ್ ಮಾಡೋಕ್ಕೆ ಇನ್ವೆಸ್ಟ್ ಮಾಡ್ತೀರೋ ಅದಕ್ಕಿಂತ ಇಲ್ಲಿ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲೇ ಬಂದ್ಬಿಟ್ಟು ನಿಮಗೆ ಸ್ಟಿಚಿಂಗ್ ಕಾಸ್ಟ್ ಕೂಡ ಮಾಡಿಕೊಡ್ತಾರೆ, which is super good. So ಇದ್ರಲ್ಲಿ ಯಾವ್ದಾದ್ರು ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The best collections ಇದಾಗಿರುತ್ತೆ.
ಎಸ್ ಮೇಡಮ್, ಇದು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಮ್ಮಲ್ಲಿರ್ತಕ್ಕಂಥ ವೆರೈಟೀಸ್ ಅಂದ್ರೆ 2000 ರೂಪಾಯಿಂದ ಸ್ಟಾರ್ಟ್ ಮಾಡಿ 3000 ರೂಪಾಯಿ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ, ಇದೆಲ್ಲ ವೆರೈಟೀಸ್ನ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸಿದೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಮುಗಿಸ್ತಾ ಇದ್ದೀನಿ.
Thank you sir.